करो कि हम आत्मा है। आत्मा समझकर हर काम शुरू करो तो बाप याद आएगा, पाप नहीं। ಓಕೆ, ತಮ್ಮನ್ನು ತಾವು ಆತ್ಮ ಅಂತ ನಿಶ್ಚಯ ಮಾಡಿಕೊಂಡು ತಂದೆಯಿಂದ ನೆನಪು ಮಾಡಿರಿ. ಆಗ ತಂದೆ ನೆನಪು ಬರ್ತದೆ, ಪಾಪ ಆಗುವುದಿಲ್ಲ. कर्मातीत स्थिति को प्राप्त करने के लिए कौन सी मेहनत कर एक दो को करनी है? कर्मातीत स्थिति के समीपता की निशानी क्या है? ಕರ್ಮಾತೀತ ಸ್ಥಿತಿಯ ಸಮೀಪತೆಯ ನಿಶಾನೆ ಏನು? ಇದಕ್ಕೆ ಬಾಬಾ ಹೇಳ್ತಾರೆ, ನಾವು ಕರ್ಮಾತೀತ ಸ್ಥಿತಿಯನ್ನು ಪಡೆದುಕೊಳ್ಳುವಂತ ಮೆಹನತ್ ಮಾಡಬೇಕಾಗಿದೆ. ಅಭ್ಯಾಸ ಮಾಡಿರಿ. ನಾನು ನಿರಾಕಾರ ಆತ್ಮ, ನಿರಾಕಾರ ತಂದೆಯ ಸಂತಾನ ಆಗಿದ್ದೇನೆ. ನಾನು ನಿರಾಕಾರ ಆತ್ಮ, ನಿರಾಕಾರ ತಂದೆಯ ಸಂತಾನ ಆಗಿದ್ದೇನೆ. ಎಲ್ಲ ಕರ್ಮೇಂದ್ರಿಯಗಳು ನಿರ್ವಿಕಾರಿಗಳಾಗಬೇಕು. ಯಹ ಹೈ ಜಬರ್ದಸ್ತ್ ಮೆಹನತ್. जितना कर्मातीत अवस्था के समीप आते जाएंगे उतना अंग अंग शीतल सुगंधित होते जाएंगे. ಎಷ್ಟೆಷ್ಟು ಕರ್ಮಾತೀತ ಅವಸ್ಥೆ ಅನುಭವ ಮಾಡ್ತಿರೋ ಅಷ್ಟು ಅಂಗ ಅಂಗಗಳು ಸುಗಂಧಿತ ಆಗ್ತವೆ. ಉನ್ಸೆ ವಿಕಾರಿ ಬಾಸ್ ನಿಕಲ್ ಜಾಯೇಗಿ, ಅತೀಂದ್ರಿಯ ಸುಖ ಕಾ ಅನುಭವ ಹೋತಾ ಜಾಯೇಗ. ಯಾವಾಗ ನಮ್ಮ ಇಂದ್ರಿಯಗಳು ಶೀತಲ ಆಗ್ತಾವೋ ಆಗ ದುರ್ಗಂಧ, ವಿಕಾರದ ದುರ್ಗಂಧ ದೂರ ಆಗ್ತದೆ, ತಮ್ಮ ಅತೀಂದ್ರಿಯ ಸುಖದ ಅನುಭವ ಮಾಡುವಿರಿ. धारण मीठे मीठे सिकीलधे बच्चों प्रति माता पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। बाप दादा को याद प्यार, गुड मॉर्निंग, नमस्ते, नमस्ते, ನಮಸ್ತೆ. ಧಾರಣೆ ಮುಖ್ಯ ಸಾರ. ತಂದೆ ಯಾವ ಸತ್ಯ ಸತ್ಯ ಕಥೆಯನ್ನ ತಿಳಿಸ್ಕೊಡ್ತಾರೋ ಆ ಕಥೆಯನ್ನ ಅಟೆನ್ಷನ್ ಇಂದ ಕೇಳಿರಿ, ಧಾರಣೆ ಮಾಡಿಕೊಳ್ಳಿರಿ. ತಂದೆಯಿಂದ ಏನೂ ಬೇಡುವುದಿಲ್ಲ. 21 जन्मों के लिए अपनी कमाई जमा कर लेंगे। यह कहना है इसलिए लोग से चैरिटी करके समान होता है। कर्मेंद्रियों को शीतल बनाना है। देव देवता एक स्थान पर अनेक आत्माओं की सेवा करने वाले लाइट मइट ಒಂದೇ ಸ್ಥಾನದಲ್ಲಿದ್ದು ಅನೇಕ ಆತ್ಮಗಳ ಸೇವೆ ಮಾಡುವಂತಹ ಲೈಟ್ ಮತ್ತು ಮೈಟ್ ಇಂದ ಸಂಪನ್ನ ಆಗಬೇಕು. जैसे लाइट हाउस एक स्थान पर स्थित हुआ है, दूर दूर की सेवा करते हैं. ಯಾವ ರೀತಿ ದ್ವೀಪದ ಸ್ತಂಭ ಇರ್ತದೆ, ಒಂದೇ ಕಡೆ ದ್ವೀಪದ ಸ್ತಂಭ ಇದ್ರು ಅನೇಕ ಹಡಗುಗಳಿಗೆ ದಾರಿ ತೋರಿಸ್ತಿರ್ತದೆ. ಸೇವೆ ಅರ್ಥವಾಗಿ ನಿಮಿತ್ತ ಆಗುವುದಕ್ಕೆ ಸಾಧ್ಯ ಇದೆ. ಇದರಲ್ಲಿ ಕೇವಲ ಲೈಟ್ ಮೈಟ್ ಅಲ್ಲಿ ಸಂಪನ್ನ ಆಗಿರಿ. कि आवश्यकता है मन बुद्धि सदा व्यर्थ सोचने से मुक्त हो, मन मना हो के मंत्र का सहज स्वरूप हो. ಮನಸ್ಸು ಬುದ್ಧಿ ವ್ಯರ್ಥ ವಿಚಾರ ಮಾಡೋದ್ರಿಂದ ಮುಕ್ತ ಆಗ್ಬೇಕು. ಮನ್ಮನಾಭವ ಮಂತ್ರ ಸಹಜ ಸ್ವರೂಪ ಆಗ್ಬೇಕು. ಮನಸ ಶುಭ ಭಾವನಾ, ಶ್ರೇಷ್ಠ ಕಾಮನ, ಶ್ರೇಷ್ಠ ವೃತ್ತಿ और श्रेष्ठ वाइब्रेशन से संपन्न हो तो यह सेवा सहज कर सकते हो। यही मनसा सेवा। ಮನಸಾ ಸೇವಾ ಸಹಜ ಸ್ವರೂಪ ಆಗಿರಬೇಕು. ಮನಸ ಎಲ್ಲರ ಪ್ರತಿಯಾಗಿ ಶುಭ ಭಾವನೆ ಇರಬೇಕು. ಇದೇ ಸೇವೆ ಸಹಜವಾಗಿ ಮಾಡಿರಿ, ಇದೇ ಮನಸಾ ಸೇವಾ ಆಗಿದೆ. ಸ್ಲೋಗನ್ ಇದೆ, अब आप ब्राह्मण आत्माएं माइट बनो और दूसरी आत्माओं को माइक बनाओ. ತಾವು ಬ್ರಾಹ್ಮಣ ಆತ್ಮಗಳು ಮೈಟ್ ಅಂದ್ರೆ ಶಕ್ತಿಶಾಲಿ ಆಗಿರಿ, ಅನೇಕ ಆತ್ಮಗಳಿಗೆ ಮೈಕ್ ಆಗಿರಿ. ನಾವು ಶಕ್ತಿಶಾಲಿ ಆದೀವಿ ಅಂದ್ರೆ ಬೇರೆಯವ್ರು ಏನ್ ಮಾಡ್ತಾರ್ರಿ? ಇವ್ರು ಶಕ್ತಿಶಾಲಿ ಇದ್ದಾರೆ ಅಂತ ತನ್ನೇ ತಾನೇ ಎಲ್ಲರಿಗೂ ಹೇಳ್ತಾರೆ, ಮೈಕ್ ಆಗ್ತಾರೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ನೀವೆಲ್ಲರೂ ಮೈಟ್ ಆಗ್ರಿ, ಮೈಟ್ ಅಂದ್ರೆ ಶಕ್ತಿಶಾಲಿ ಆಗ್ರಿ, ಅನೇಕರನ್ನ ಮೈಕ್ಗಳನ್ನಾಗಿ ಮಾಡಿ. ಓಂ ಶಾಂತಿ. ಇವತ್ತಿನ ಬಾಬೋರ್ ಮಹಾವಾಕ್ಯ ಇತ್ತು, ಮಧುರ ಮಕ್ಕಳೇ, ಪಕ್ಕಾ ಪಕ್ಕಾ ನಿಶ್ಚಯ ಇರಲಿ, ನಾವು ಆತ್ಮ ಇದ್ದೇವೆ, ನಾವು ಆತ್ಮ ಇದ್ದೇವೆ. ಇವತ್ತು ಇಡೀ ದಿನ ಏನೇ ಕೆಲಸ ಕಾರ್ಯಗಳ ಮಾಡ್ತಾ ಇದ್ರೂ ನನ್ನ ಆತ್ಮ ಈ ದೇಹದ ಇಂದ್ರಿಯಗಳ ಮುಖಾಂತರ ಕೆಲಸ ಕಾರ್ಯ ಮಾಡ್ತಾ ಇದ್ದೇನೆ. ಆತ್ಮ ಅಂತ ತಿಳಿದುಕೊಂಡು ಪ್ರತಿಯೊಂದು ಕಾರ್ಯವನ್ನ ಮಾಡಿರಿ, ಆಗ ತಂದೆಯ ನೆನಪಿರ್ತದೆ. ಎಲ್ಲಿ ತಂದೆ ಪರಮಾತ್ಮನ ನೆನಪಿರ್ತದೋ ಅಲ್ಲಿ ಪಾಪ ಅನ್ನುವಂಥದ್ದು ಆಗುವುದಿಲ್ಲ. ಓಂ ಶಾಂತಿ. ಭಜನೆ ಮಾಡ್ತೀರಿ? ಹ್ಮ್.